ಇನ್ನು ಮೊನ್ನೆಯಿಂದ ನಾವು ಕೇರಳ ಕೇರಳ ಅಂತ ಇದೀವಿ, ಬಟ್ ಈಗ ಹಾಸನದ ಭಾಗದಲ್ಲೂ ಕೂಡ ಗುಡ್ಡ ಕುಸಿತ ಬಹಳ ಆತಂಕವನ್ನ ಹುಟ್ಟಿಸ್ತಾ ಇದೆ. ಹಾಸನದ ಭಾಗ ಅಂತಾನೆ ನಾವು ಹೇಳ್ತಾ ಇರುವಂತದ್ದು ಹಾಸನದ ಮಲೆನಾಡು ಭಾಗ, ಈ ಸಕಲೇಶ್ಪುರ ಶಿರಾಡಿ ಘಾಟ್. ಇಲ್ಲಿ TV9 ಕ್ಯಾಮೆರಾದಲ್ಲಿ ಗುಡ್ಡ ಕುಸಿತದ ದೃಶ್ಯ ಸೆರೆಯಾಗಿದೆ. ನೋಡ್ತಾ ಇದ್ದಾಗೆ ಕೆಸರಿನ ರೂಪದಲ್ಲಿ ಅಗೇನ್ ಇಲ್ಲೂ ಕೂಡ ಹಾಗೇನೆ ಕೆಸರಿನ ರೂಪದಲ್ಲಿ ಗುಡ್ಡ ಕುಸಿದು ಬಿತ್ತು. ಕಳೆದ 3 ದಿನಗಳಿಂದ ಗುಡ್ಡ ಕುಸಿತಾ ಇದೆ. ಶಿರಾಡಿ ಘಾಟ್ನಲ್ಲಿ ವಾಹನ ಸಂಚಾರಕ್ಕೆ ಸದ್ಯ ನಿರ್ಬಂಧವನ್ನ ಹೇರಲಾಗಿದೆ. ಮಣ್ಣು ತೆರವು ಮಾಡ್ತಾ ಇದ್ದ ಹಾಗೇನು ಮಣ್ಣು ತೆರವು ಮಾಡ್ತಾ ಇದ್ರೆ ಒಂದ್ ಕಡೆಯಿಂದ ಮತ್ತೊಂದ್ ಕಡೆಯಿಂದ ಗುಡ್ಡ ಕುಸಿಯೋದಕ್ಕೆ ಶುರುವಾಗ್ತಾನೆ ಇದೆ ಅಥವಾ ಗುಡ್ಡ ಕುಸಿತಾನೆ ಇದೆ ಯಥಾ ಪ್ರಕಾರವಾಗಿ. ಬಹಳ ಬೇಸರದ ಸಂಗತಿ ಇದು, ಆಮೇಲೆ ಬಹಳ ಆತಂಕಕಾರಿ ಸಂಗತಿ. ನೋಡಿ ಇಲ್ಲಿ ಏನೇನಾಗ್ತಾ ಇದೆ, ಹೇಗೆ ಕುಸಿತಾ ಇದೆ ಗುಡ್ಡ ಅಂತ ಹೇಳಿ. ಶಿರಾಡಿ ಘಾಟ್ನಲ್ಲಿ ಈ ತರನಾಗಿ ಗುಡ್ಡ ಕುಸಿತಾನೆ ಇದೆ. ಇದು ಯಾಕೋ ಸರಿ ಹೋಗೋ ರೀತಿಯಾಗಿ ಕಾಣ್ತಾ ಇಲ್ಲ. ನಾವು ಪ್ರತಿನಿಧಿ ಮಂಜುನಾಥ್ ಇದಕ್ಕೆ ಸಂಬಂಧಪಟ್ಟಂಗೆ ಸ್ಥಳದಿಂದ ಒಂದು ವರದಿ ಕೊಟ್ಟಿರೆ, ಬನ್ನಿ ನೋಡ್ಕೊಂಬರೋಣ.
ಬೆಂಗಳೂರು ಹಾಗೂ ಮಂಗಳೂರು ನಡುವೆ ಸಂಪರ್ಕ ಕಲ್ಪಿಸ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿ 75ರ ಶಿರಾಡಿ ಘಾಟ್ನಲ್ಲಿ ಕ್ಷಣ ಕ್ಷಣಕ್ಕೂ ಕೂಡ ಆತಂಕ ಹೆಚ್ಚಾಗ್ತಾ ಇದೆ. ನಾವೀಗ ಶಿರಾಡಿ ಘಾಟ್ನ ದೊಡ್ಡತಪ್ಪಲೆ ಪ್ರದೇಶದಲ್ಲಿದ್ದೇವೆ, ನಾವು ನೋಡ್ಬೋದು. ಕಳೆದ 3 ದಿನಗಳಿಂದ ನಿರಂತರವಾಗಿ ಈ ಸ್ಥಳದಲ್ಲಿ ದೊಡ್ಡ ಮಟ್ಟದ ಭೂಕುಸಿತ ಆಗ್ತಾ ಇದೆ. ಈಗ ಕೆಲವೇ ಕ್ಷಣಗಳ ಹಿಂದಷ್ಟೇ TV9 ಕ್ಯಾಮರಾದ ಮುಂದೆನೆ ನೋಡ್ತಿದ್ದಾಗನೇ ದೊಡ್ಡ ಮಟ್ಟದ ಗುಡ್ಡ ಕುಸಿತ ಇತ್ತು. ಮೇಲಿಂದ ದೊಡ್ಡ ಪ್ರಮಾಣದಲ್ಲಿ ಮಣ್ಣು ಕೆಳಗಡೆ ಬಂದು ಒಂದು ಅರ್ಧ ಗಂಟೆ ಹಿಂದಷ್ಟೇ ಸಂಚಾರಕ್ಕೆ ಮುಕ್ತಗೊಳಿಸಿದಂಥ ರಸ್ತೆ ಮತ್ತೆ ಬಂದಾಗಿದೆ. ನಾವು ನೋಡ್ತಿದ್ವಿ, ಆ ಕಡೆ ಕೂಡ ಸಾಕಷ್ಟು ವಾಹನಗಳು ನಿಂತಿದ್ದಾವೆ, ಈ ಕಡೆ ಕೂಡ ಸಾಕಷ್ಟು ವಾಹನಗಳು ನಿಂತಿದ್ದಾವೆ. ಏನು ಕೆಲವೇ ಕ್ಷಣಗಳ ಹಿಂದೆ ಅಂದ್ರೆ ನಿನ್ನೆ ಸಂಜೆ ದೊಡ್ಡ ಮಟ್ಟದ ಭೂಕುಸಿತ ಉಂಟಾಗಿ ಅದರ ನಡುವೆ 2-3 ಟ್ಯಾಂಕರ್ಗಳು, ಕಂಟೈನರ್ಗಳೆಲ್ಲವೂ ಕೂಡ ಸಿಗಾಕೊಂಡು ಅದರಲ್ಲಿ ಇನ್ನೂ ಕೂಡ ಒಂದು ಕಂಟೈನರ್ನ ತೆರವುಗೊಳಿಸಲಿಕ್ಕೂ ಕೂಡ ಸಾಧ್ಯ ಆಗಿಲ್ಲ. ರಾತ್ರಿಡೀ ಕಾರ್ಯಾಚರಣೆ ಮಾಡಿ ಟ್ಯಾಂಕರ್ಗಳು, ಕಂಟೈನರ್ಗಳನ್ನ ಕೆಲವೊಂದು 3-4 ವಾಹನಗಳನ್ನು ತೆರವುಗೊಳಿಸಿದ್ರು. ಆದರೆ ಒಂದು ಟ್ಯಾಂಕ್ ಕಂಟೈನರ್ ಇನ್ನೂ ಕೂಡ ಅಲ್ಲೇ ಸಿಲುಕಿದೆ. ಅದನ್ನು ತೆರವುಗೊಳಿಸ್ತಕ್ಕಂಥ ಪ್ರಯತ್ನವನ್ನ ಏನು ಇಲ್ಲಿನ ತೆರವು ಕಾರ್ಯಾಚರಣೆ ಸಿಬ್ಬಂದಿ ಮಾಡ್ತಿದ್ರು ಕೂಡ ಸಾಧ್ಯ ಆಗ್ತಾ ಇಲ್ಲ. ಆದರೆ ಸದ್ಯಕ್ಕಂತೂ ಈ ಒಂದು ಮಾರ್ಗದಲ್ಲಿ ದೊಡ್ಡ ದೊಡ್ಡ ಅಂದ್ರೆ ಬೃಹತ್ ವಾಹನಗಳನ್ನ, ಅಂದ್ರೆ ಕಂಟೈನರ್ಗಳು, ಹಾಗೆ 10 ವೀಲ್ಗಳು, 12 ವೀಲ್ಗಳು ವಾಹನಗಳನ್ನ, ಅಂದ್ರೆ ಸರಕು ಸಾಗಣೆ ವಾಹನಗಳನ್ನ ಸಂಚಾರ ಮಾಡಲಿಕ್ಕೆ ರಸ್ತೆಯನ್ನ ಮುಕ್ತಗೊಳಿಸಲಾಗಿತ್ತು. ವಾಹನಗಳು ಇನ್ನೇನು ಸಂಚಾರ ಆರಂಭಿಸಬೇಕು ಅನ್ನೋ ಹೊತ್ತಿನಲ್ಲೇನೆ ಮತ್ತೆ ಈ ಭಾಗದಿಂದ ಮಣ್ಣು ದೊಡ್ಡ ಪ್ರಮಾಣದಲ್ಲಿ ಕುಸಿದು ಬಂದಿದೆ. ಮೊನ್ನೆ ಕೂಡ ಇದೇ ಸ್ಥಳದಲ್ಲಿ ಭೂಕುಸಿತ ಉಂಟಾಗಿ 2-3 ಕಾರ್ಗಳು, ಲಾರಿಗಳೆಲ್ಲವೂ ಕೂಡ ಸಿಲುಕೊಂಡಿದ್ವು. ಅದೃಷ್ಟವಶಾತ್ ಯಾವುದೇ ಜೀವಹಾನಿ ಆಗಿರಲಿಲ್ಲ. ನಿನ್ನೆ ಕೂಡ ಕಂಟೈನರ್ಗಳೆಲ್ಲ ಸಿಗಾಕೊಂಡಾಗಲೂ ಕೂಡ ತಕ್ಷಣ ಇಲ್ಲಿದ್ದಂಥ ಸಿಬ್ಬಂದಿ ಎಲ್ಲರನ್ನೂ ಕೂಡ ರಕ್ಷಣೆ ಮಾಡಿದ್ರು. ಇನ್ನೇನು ಸಂಚಾರ ಬೆಳಿಗ್ಗೆ ಜಿಲ್ಲಾಧಿಕಾರಿ ಸತ್ಯಭಾಮರು ಕೂಡ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿ ಇನ್ನೇನು ಸಂಚಾರಕ್ಕೆ ಮುಕ್ತಗೊಳಿಸಬಹುದು, ಅಂದ್ರೆ ಲಘು ವಾಹನಗಳು ಮತ್ತೆ ಪ್ರಯಾಣಿಕ ವಾಹನಗಳನ್ನ ಬಿಟ್ಟು ಸರಕು ಸಾಗಣೆ ವಾಹನಕ್ಕೆ ಸಂಚಾರಕ್ಕೆ ಅವಕಾಶ ಮಾಡಿಕೊಡಿ ಅಂತೇಳಿ ಸೂಚನೆ ಕೊಟ್ಟು ತೆರಳಿದಂತ ಕೆಲವೇ ಕ್ಷಣಗಳಲ್ಲಿ ಮತ್ತೆ ಇಲ್ಲಿ ಭೂಕುಸಿತ ಆಗಿದೆ. ನಾವು ನೋಡ್ತಾ ಇದೀವಿ, ಈಗಲೂ ಕೂಡ ಯಾವುದೇ ಕ್ಷಣದಲ್ಲಿ ಮತ್ತೆ ಇಲ್ಲಿ ಮಣ್ಣು ಕುಸಿದು ಬರ್ಬೋದು ಅಂತಕ್ಕಂಥ ಆತಂಕ ಇದೆ. ಇಲ್ಲಿ ಪ್ರಯಾಣ ಮಾಡ್ತಕ್ಕಂಥ ಪ್ರತಿಯೊಬ್ಬರು ಕೂಡ, ಅಂದ್ರೆ ಅವು ದೊಡ್ಡ ದೊಡ್ಡ ವಾಹನಗಳಿದ್ರೂ ಕೂಡ ಆತಂಕದಲ್ಲಿ ಜೀವ ಭಯದಲ್ಲೇ ಪ್ರಯಾಣ ಮಾಡ್ತಕ್ಕಂಥ ಸ್ಥಿತಿ ಇದೆ. ನಾವು ನೋಡ್ತೀವಿ ಮಣ್ಣಿನ ನಡುವೆ ನೀರು ಹರಿದು ಬರ್ತಾ ಇದೆ. ಮಳೆ ಸ್ವಲ್ಪ ಪ್ರಮಾಣದಲ್ಲಿ ನೀರು ಬಂದರೂ ಕೂಡ ಅವಾಗ ಮತ್ತೆ ಮಣ್ಣು ಸಡಿಲ ಆಗುತ್ತೆ, ಅವಾಗ ಮತ್ತೆ ಮಣ್ಣು ಮೇಲಿಂದ ಕುಸಿದು ಬರುತ್ತೆ. ಯಾವುದೇ ಕ್ಷಣದಲ್ಲಾದ್ರೂ ಕೂಡ ಮಣ್ಣು ಮತ್ತೆ ಗುಡ್ಡ ಕುಸಿದು ಕೆಳಗಡೆ ಬರ್ಬೋದು, ಆಗ ಮತ್ತೆ ಸಂಚಾರ ಬ್ಲಾಕ್ ಆಗ್ಬೋದು ಅಂತಕ್ಕಂಥ ಆತಂಕದ ಪರಿಸ್ಥಿತಿ ಇಲ್ಲಿ ಇರ್ತಕ್ಕಂಥದ್ದು. ಇದು ಬೆಂಗಳೂರು ಮತ್ತು ಮಂಗಳೂರು ನಡುವೆ ಸಂಪರ್ಕ ಕಲ್ಪಿಸ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿ 75ರ ಶಿರಾಡಿ ಘಾಟ್ನ ದೊಡ್ಡತಪ್ಪಲ ಪ್ರದೇಶ. ಇಲ್ಲಿ ಚತುಷ್ಪಥ ರಸ್ತೆಯ ನಿರ್ಮಾಣಕ್ಕಾಗಿ ಈ ಒಂದು ರಸ್ತೆಯನ್ನ ಬಗೆಯಲಾಗಿತ್ತು, ಗುಡ್ಡವನ್ನ ಬಗೆಯಲಾಗಿತ್ತು. ಅದೇ ಈಗ ದೊಡ್ಡ ಕಂಟಕವಾಗಿ ಬದಲಾಗಿದೆ. ಕ್ಷಣ ಕ್ಷಣಕ್ಕೂ ಕೂಡ ಮಳೆ ಹೆಚ್ಚಾದಾಗೆಲ್ಲ ಇಲ್ಲಿ ಮಣ್ಣು ಕುಸಿದು ಕೆಳಗಡೆ ಬರ್ತಾ ಇದೆ. ಜನರಲ್ಲಿ ಜೀವ ಭಯ ಸೃಷ್ಟಿ ಆಗ್ತದೆ, ಆತಂಕ ಸೃಷ್ಟಿ ಆಗ್ತಾ ಇದೆ. ನಿನ್ನೆ ಕಂದಾಯ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡ ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ರು. ಅವಾಗ ಕೂಡ ಅವ್ರು ಹೇಳಿದ್ರು, ಈ ರಸ್ತೆಯಲ್ಲಿ ಸಾಕಷ್ಟು ಅಪಾಯ ಇದೆ, ಆದರೂ ಕೂಡ ರಸ್ತೆಯನ್ನ ಬಂದ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತಕ್ಕಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಆ ಅಭಿಪ್ರಾಯದ ಸಚಿವರು ಬಂದು ಹೋದಂಥ ಕೆಲವೇ ಗಂಟೆಗಳಲ್ಲಿ ಮತ್ತೆ ಭೂಕುಸಿತ ಆಗಿತ್ತು. ಈಗ ಮತ್ತೆ ಬೆಳಿಗ್ಗೆ ಭೂಕುಸಿತ ಆಗಿದೆ, ಮತ್ತೆ ಸಂಚಾರ ಬಂದಾಗಿದೆ. ಅದನ್ನು ತೆರವುಗೊಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಿದ್ರು ಕೂಡ ಯಾವುದೇ ಕ್ಷಣದಲ್ಲಿ ಮತ್ತೆ ಮಣ್ಣು ಕುಸಿದು ಬರ್ತಕ್ಕಂಥ ಆತಂಕ ಇದ್ದೇ ಇದೆ. ಕ್ಯಾಮರಾಮನ್ ಮಹೇಶ್ ಜೊತೆ ಮಂಜುನಾಥ್ ಕೆಬಿ, TV9 Hassan.
ಏನಂಗಾದ್ರೆ ಶಿರಾಡಿ ಘಾಟ್ನಲ್ಲಿ ಪ್ರಯಾಣ ಮಾಡ್ಬೋದಾ? ಯಾಕಂತಂದ್ರೆ ಇವತ್ತು ಗುರುವಾರ, ಇನ್ನು ನಾಳೆ ಶುಕ್ರವಾರ ಎಲ್ಲ ಬಹಳ ಮಂದಿ ಊರ್ ಕಡೆಗೆ ಹೊರಡೋರು ಇರ್ತಾರೆ. ಆಮೇಲೆ ವ್ಯಾವಹಾರಿಕವಾಗಿಯೂ ಕೂಡ ಅದೊಂದು ಅತಿ ಮುಖ್ಯ ಆದಂತ ಒಂದು ರಸ್ತೆ ಅದು. ಏನಾಗ್ತಾ ಇದೆ ಅಲ್ಲಿ? ನಮ್ಗೆ ಮಂಜುನಾಥ್ ನಮ್ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮಂಜುನಾಥ್, ನೀವು ವಿವರಿಸ್ತಾ ಇದ್ರಿ, ನಿಮ್ ಕ್ಯಾಮ್ರಾದಲ್ಲೂ ಕೂಡ ಅದು ಸೆರೆ ಆಯ್ತು, ಲೈವ್ ಅಲ್ಲೇ ಆ ಗುಡ್ಡ ಹೇಗೆ ಕುಸಿತಾ ಇದೆ ಅನ್ನುವಂಥದ್ದು ಭೀಕರತೆ ನಮ್ಗೆ ಅರ್ಥ ಆಗ್ತಾ ಇದೆ. ಹೌದು, ಹಾಗಂತ ಈಗ ಸಚಿವರು ಹೇಳ್ದಂಗೆ ಆ ಮಾರ್ಗವನ್ನ ಸದ್ಯದ ಮಟ್ಟಿಗೆ ಬಂದ್ ಮಾಡಿ ಓಡಾಡ್ಬಿಡಿ ಅಂತ ಹೇಳೋಂಗೂ ಇಲ್ಲ. ಯಾಕಂತಾರೆ ಬಹಳ ಜನ ಡಿಪೆಂಡೆಬಲ್ ಆಗಿರುವಂತ ಜಾಗ, ಅದರ ಜೊತೆ ವ್ಯವಹಾರಿಕವಾಗಿಯೂ ಕೂಡ ಅತಿ ಮುಖ್ಯ ಆಗಿರುವಂತಹ ಒಂದು ಘಾಟ್ ಸೆಕ್ಷನ್ ಅದು. ಸೊ ಈಗ ಏನ್ ಕತೆ ಮಂಜುನಾಥ್? ಈಗ ಆ ಮಣ್ಣು ತೆರವು ಮಾಡುವಂತ ಕಾರ್ಯ, ಅಲ್ಲಿ ಓಡಾಡೋಕೆ ಅವಕಾಶ ಇದೆ ಅಲ್ಲ, ಆಗ್ಬೋದಾ? ಏನಾಗ್ತಾ ಇದೆ ಮಂಜುನಾಥ್ ಅಲ್ಲಿ?
ಮಾಲ್ತೇಶ್, ಹಾಸನ ಜಿಲ್ಲೆಯ ಮೂಲಕ ರಾಜಧಾನಿ ಬೆಂಗಳೂರು ಹಾಗೂ ಬಂದರು ನಗರಿ ಮಂಗಳೂರನ್ನು ಸಂಪರ್ಕ ಮಾಡ್ತಕ್ಕಂಥ ರಾಜ್ಯದ ಪ್ರಮುಖವಾಗಿರ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿ ಶಿರಾಡಿ ಘಾಟ್ನಲ್ಲಿ ಒಂದು ಸಂಚಾರ ನಿಜವಾಗ್ಲೂ ಕೂಡ ದುಸ್ತರವಾಗಿ ಪರಿಣಮಿಸಿದೆ. ನಾವೀಗ ಸ್ಥಳದಲ್ಲಿದ್ದೀವಿ. ಒಂದು ಗ್ರೌಂಡ್ ಏನಿದೆ, ಗ್ರೌಂಡ್ ರಿಯಾಲಿಟಿ ಏನಿದೆ ಅಂತ ನಾವು ನೋಡ್ಬೋದು. ಈಗ ಈ ಕ್ಷಣಕ್ಕೆ ಬೃಹತ್ ವಾಹನಗಳ ಸಂಚಾರಕ್ಕೆ 15 ನಿಮಿಷಗಳ ಹಿಂದೆ ಅವಕಾಶವನ್ನು ಮಾಡಿಕೊಳ್ಳಲಾಗಿದೆ. ನಾವು ನೋಡ್ತಾ ಇದ್ದೀವಿ, ಒಂದು ಟ್ಯಾಂಕರ್ ಕೂಡ ಬರ್ತಾ ಇದೆ. ಇಲ್ಲಿ ಕಳೆದ 4 ದಿನಗಳಿಂದ ನಿರಂತರವಾಗಿ ಪ್ರತಿ ಕ್ಷಣಕ್ಕೂ ಕೂಡ ಆತಂಕದ ನಡುವೆ ಪ್ರಯಾಣ ನಡೀತಾ ಇದೆ. ಸದ್ಯಕ್ಕೀಗ ಕಳೆದ 3-4 ದಿನಗಳಿಂದ ಈ ಮಾರ್ಗದಲ್ಲಿ ಲಘು ವಾಹನಗಳು ಮತ್ತು ಪ್ರಯಾಣಿಕರ ವಾಹನಗಳಿಗೆ ಸಂಚಾರಕ್ಕೆ ಅವಕಾಶವನ್ನು ಮಾಡಿಕೊಡ್ತಾ ಇಲ್ಲ. ಕೇವಲ ಸರಕು ಸಾಗಣೆ ವಾಹನಕ್ಕೆ ಮಾತ್ರ ಅವಕಾಶ ಮಾಡಿಕೊಡ್ಲಾಗ್ತಾ ಇದೆ. ನಿನ್ನೆ ಸಂಜೆ ದೊಡ್ಡ ಮಟ್ಟದ ಭೂಕುಸಿತ ಉಂಟಾಗಿ ಅದರ ನಡುವೆ ಒಂದೆರಡು ಕಂಟೈನರ್ಗಳು, ಟ್ಯಾಂಕರ್ಗಳೆಲ್ಲವೂ ಕೂಡ ಸಿಲುಕೊಂಡಿದ್ವು. ಅದರಲ್ಲಿ ಒಂದು ಕಂಟೈನರ್ ಈಗಲೂ ಕೂಡ ಅಲ್ಲೇ ಇದೆ, ಇನ್ನೂ ಕೂಡ ತೆರವುಗೊಳಿಸಿಲ್ಲ. ಮತ್ತೆ ನಾವು ನೋಡ್ಬೋದು, ಅದು ಕೆಳಗಡೆ ಅಂದ್ರೆ ಇಳಿಜಾರಿನ ಕಡೆಗೆ ಮುಖ ಮಾಡಿ ಅಲ್ಲಿನ ಒಂದು ಕಂಟೈನರ್ ಕೆಳಗಡೆ ಇದೆ, ಅದು ಯಾವ ಕ್ಷಣದಲ್ಲೂ ಕೂಡ ಕೆಳಗಡೆ ಕುಸಿದು ಬೀಳಬಹುದು ಅಂತಕ್ಕಂಥ ಆತಂಕ ಈಗಲೂ ಇದೆ. ಅದೆಲ್ಲವನ್ನು ಕೂಡ ರಾತ್ರಿ ಇಡೀ ಕಾರ್ಯಾಚರಣೆ ಮಾಡಿ ಮಣ್ಣನ್ನು ತೆರವುಗೊಳಿಸಿ ಬೆಳಗ್ಗೆ 11 ಗಂಟೆ ಸುಮಾರಿಗೆ ಸಂಚಾರಕ್ಕೆ ಮುಕ್ತಗೊಳಿಸಬೇಕು ಅಂತಕ್ಕಂಥ ಹೊತ್ತಿನಲ್ಲೇನೆ ಮತ್ತೆ ಗುಡ್ಡ ಕುಸಿತಾ ಇತ್ತು. ಆ ಗುಡ್ಡ ಕುಸಿತ ಆಗ್ತಕ್ಕಂಥ ಕ್ಷಣಗಳು TV9 ಕ್ಯಾಮ್ರಾದಲ್ಲಿ ನೇರವಾಗಿ ಸೆರೆಯಾಗಿತ್ತು. ಅಂದ್ರೆ ಆ ಒಂದು ಆತಂಕ ಈಗಲೂ ಕೂಡ ಇದೆ. ಈಗ ಸದ್ಯಕ್ಕೆ ಮಳೆ ಬರ್ತಾ ಇಲ್ಲ, ಯಾವುದೇ ಕ್ಷಣದಲ್ಲಿ ಮಳೆ ಬಂದರೂ ಕೂಡ ನಾವು ನೋಡ್ಬೋದು ಎಷ್ಟು ಎತ್ತರ ಪ್ರದೇಶದಲ್ಲಿ ಇದೆ ಅಂತೇಳಿ. ಅಲ್ಲಿಂದ ಯಾವಾಗ ಬೇಕಿದ್ರೂ ಕೂಡ ಮಣ್ಣು ಜರುಗಿ ಕೆಳಗಡೆ ಬರ್ಬೋದು, ಆ ಮಣ್ಣು ರಸ್ತೆಗೆ ಆವರಿಸ್ಕೊಳ್ಬೋದು. ಮತ್ತೆ ಆವಾಗ ಇಲ್ಲಿ ವಾಹನ ಸಂಚಾರ ಆಗ್ತಾ ಇರುತ್ತೆ, ಆವಾಗ ವಾಹನಕ್ಕೂ ಕೂಡ ತೊಂದರೆ ಆಗ್ಬೋದು ಅನ್ನೋ ಕಾರಣಕ್ಕೋಸ್ಕರ ಈಗ ಸದ್ಯಕ್ಕೆ ಈಗ ರಾಜ್ಯ ಸರ್ಕಾರ ಈ ಸ್ಥಳಕ್ಕೆ ಒಂದು SDRF ಟೀಮನ್ನು ಕೂಡ ನಿಯೋಜನೆ ಮಾಡಲಾಗಿದೆ. ಬೆಂಗಳೂರಿನಿಂದ 13 ಜನರ ತಂಡ ಈಗಷ್ಟೇ ಆಗಮಿಸಿದೆ. ಅವರೆಲ್ಲರೂ ಕೂಡ ಈಗ ಸ್ಥಳದಲ್ಲಿ ಪರಿಶೀಲನೆ ಮಾಡ್ತಾ ಇದ್ದಾರೆ, ಇಲ್ಲಿ ಹೇಗಿದೆ ಸಿಚುಯೇಷನ್, ಅಕಸ್ಮಾತ್ ವಾಹನ ಸಿಲುಕೊಂಡ್ರೆ ನಾವು ಹೇಗೆ ಅದನ್ನ ಅಲ್ಲಿ ಸಿಲುಕೊಂಡಿರ್ತಕ್ಕಂಥವ್ರನ್ನ ರಕ್ಷಣೆ ಮಾಡ್ಬೋದು, ಸೊ ಅವರು ಯಾವ ರೀತಿ ಇದು ಮಾಡ್ಬೋದು ಅಂತೇಳಿ ಈಗ ಸ್ಥಳಕ್ಕೆ ಆಗಮಿಸಿರ್ತಕ್ಕಂಥ SDRFನ ಟೀಮ್ ಕೂಡ ಇಲ್ಲಿನ ಸಿಬ್ಬಂದಿಗಳ ಜೊತೆಗೆ, ಅಂದ್ರೆ ರಾಷ್ಟ್ರೀಯ ಹೆದ್ದಾರಿ ಏನು ನಿರ್ಮಾಣ ಮಾಡ್ತಾ ಇದ್ದಾರೆ ಆ ಕಂಪನಿಯ ಸಿಬ್ಬಂದಿಗಳ ಜೊತೆಗೆ ಒಂದಷ್ಟು ಮಾಹಿತಿಯನ್ನು ಕೂಡ ಪಡ್ಕೊಳ್ತಾ ಇದ್ದಾರೆ.
Okay Manjunath okay.
ಈಗ ಸದ್ಯಕ್ಕೆ ಎರಡು ಬದಿಯಿಂದ.